ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ ಆರು. ಮೈಸೂರಿನ ನಜರ್ಬಾದ್ನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿಯ ಆವರಣದಲ್ಲಿರುವ ವೈದ್ಯರ ಭವನದ ಸಭಾಂಗಣದಲ್ಲಿ ಮೈಸೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಡಿ ಗ್ರೂಪ್ ನೌಕರರ ಸಂಘದ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ನಿವೃತ್ತ ನೌಕರರಿಗೆ ಬೀಳ್ಕೊಡುಗೆಯನ್ನು ಮತ್ತು ಉತ್ತಮ ಸೇವೆ ಸಲ್ಲಿಸಿದಂತಹ ನೌಕರರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜ್ಯೋತಿ ಬೆಳಗಿಸಿ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ನೌಕರರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಮಲ್ಲಿಕಾ, ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಜಯಂತ್, ಕುಷ್ಠರೋಗ ನಿರ್ವಹಣಾಧಿಕಾರಿ ಡಾಕ್ಟರ್ ಬೃಂದಾ, ಡಾಕ್ಟರ್ ಪುಷ್ಪಲತಾ, ಮೈಸೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಡಿ ಗ್ರೂಪ್ ನೌಕರರ ಸಂಘದ ಅಧ್ಯಕ್ಷರಾದ ಕೆಂಪರಾಜು, ಗೌರವಾಧ್ಯಕ್ಷರಾದ ಮುನಿಯಪ್ಪ, ಉಪಾಧ್ಯಕ್ಷರುಗಳಾದ ಶಿವರಾಮ್, ನಾಗರಾಜು, ಕಾರ್ಯದರ್ಶಿ ನರಸಿಂಹಮೂರ್ತಿ, ಖಜಾಂಚಿ ಜಯಮ್ಮ, ಸಂಘಟನೆ ಸಲಹೆಗಾರರಾದ ರತ್ನಾಬಾಯಿ, ಸಹ ಕಾರ್ಯದರ್ಶಿ ಯಶೋಧ, ಕಾನೂನು ಸಲಹೆಗಾರರಾದ ಸಿಪಿ ವೀರಭದ್ರಸ್ವಾಮಿ, ಸಾಂಸ್ಕೃತಿಕ ಕಾರ್ಯದರ್ಶಿ ಸುಬ್ರಹ್ಮಣ್ಯ, ನಿರ್ದೇಶಕರುಗಳಾದ ವಿಜಯ್ ಕುಮಾರ್, ವಸಂತ್ ಕುಮಾರ್, ಗೋಪಾಲ್, ಪ್ರತಾಪ್, ನಾಗಣ್ಣ, ಎನ್ ಕೆ ಚಂದ್ರಶೇಖರ, ಮೂರ್ತಿ, ಶರವಣರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರು ಜಿಲ್ಲೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಡಿ ಗ್ರೂಪ್ ನೌಕರರ ಸಂಘದ ಒಂದು ಕಾರ್ಯಕ್ರಮವನ್ನು ಸುಮಾರು ಒಂದು ಹತ್ತು ವರ್ಷದಿಂದ ನೆರವೇರಿಸಿಕೊಂಡು ಬರ್ತಿದ್ವಿ. ಈ ಕಾರ್ಯಕ್ರಮಕ್ಕೆ ನಾವು ಮೊದಲೇ ಜನವರಿ ತಿಂಗಳಿಂದ ಹಿಂದಕ್ಕೇ ನಾವು ಕಾರ್ಯಕ್ರಮ ಮಾಡಿಬಿಡ್ತಿದ್ವಿ. ಈ ಬಾರಿ ನಿರ್ದೇಶಕರನ್ನ ಕರೆದು ನಾವೊಂದು ಬೀಳ್ಕೊಡುಗೆ ಸಮಾರಂಭ ಮತ್ತು ಇತರೆ ಇನ್ನಿತರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿ ಸ್ವಲ್ಪ ತಡೆ ಆಯಿತು. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ನಾನೊಬ್ಬನೇ ಕಾರಣ ಅಲ್ಲ, ಇಲ್ಲಿರುವಂಥ ನನ್ನ ಎಲ್ಲ ಸಿಬ್ಬಂದಿಗಳು, ಶರಣ ಇರ್ಬೋದು, ಗೋಪಾಲ್ ನಾಯಕ ಇರ್ಬೋದು, ಗೌರಗೌಡ್ರು ಇರ್ಬೋದು, ನಾಗರಾಜ್ ಇರ್ಬೋದು, ಇತರೆ ಎಲ್ಲ ತಾಲೂಕು ಜಿಲ್ಲೆ ಮಟ್ಟದ ತಾಲೂಕು ಮಟ್ಟದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಕರೆಗೆ ಹೋಗ್ಕೊಟ್ಟು ನಿರ್ದೇಶಕರು ಇಲ್ಲಿ ತನಕ ಬಂದು ಇಷ್ಟೊತ್ತು ಇದ್ದು ಉಪನಿರ್ದೇಶಕರು ಮತ್ತು ಅಧಿಕಾರಿಗಳು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ನಿಮ್ಮ ಮಾಧ್ಯಮದ ಮುಖಾಂತರ ವಂದನೆಗಳನ್ನ ನಾನು ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಕೆಂಪರಾಜ್ ಅಂತೇಳಿ.
ಆದ್ರೆ ಮೈಸೂರು ಚಾಮುಂಡೇಶ್ವರಿಗೆ ಮೊದಲನೇ ನಂದು ನನ್ನ ನಮನಗಳು. ಆದ್ರೆ ನಾವ್ ಇಲ್ಲಿವರೆಗೂ ಒಂದು ದೊಡ್ಡದಾಗಿ ಯೋಚನೆ ಮಾಡ್ತಿದ್ವಿ. ಇವ ದೊಡ್ಡದಾಗಿ ಯೋಚನೆ ಏನಂದ್ರೆ, ಇವತ್ತಿನ ಕಾಲದಲ್ಲಿ ನೋಡೇ ಇದ್ದೀರಾ, ಎಲ್ಲಾ ಮಕ್ಳು ಮರಿ ಮಾಡಿಸ್ಕೊಂಡವರೆಗೂ ಮಕ್ಳು ಮರಿ, ಆಚೆಗೆ ಆ, ನೀವ್ಯಾರು ನಾವ್ಯಾರು ಅನ್ನೋದು ಒಂದು ಎಲ್ಲರಲ್ಲೂ ಮೂಡ್ ಬಂದಿದೆ ಅದು. ಆದ್ರೂ ಕೂಡ ನಾನು ಹೊಸದಾಗಿ ಏನು ಹೇಳ್ತಾ ಇಲ್ಲ. ಆದ್ರೆ ಎಲ್ಲಾರು ಎಲ್ಲಾರ ಕಡೆಯಲ್ಲೂ ದೊಡ್ಡವರಲ್ಲೂ ಇದೆ, ಚಿಕ್ಕವರಲ್ಲೂ ಇದೆ. ಇವಾಗ ಅಪ್ಪ ಅಮ್ಮನ ಹೇಗ್ ನೋಡ್ಕೋಬೇಕು ಅನ್ನೋದು ಅವರಲ್ಲೂ ಮೂಡ್ ಬರ್ತಾ ಇಲ್ಲ. ಆದ್ರೂ ಕೂಡ ಕಾಲ ಆಗಿದೆ, ನಾವೇನು ಮಾಡಕ್ಕಾಗಲ್ಲ. ಆದ್ರೆ ನಮ್ಗೇನಂದ್ರೆ ಇಲ್ಲಿವರೆಗೂ ನಾವು ಮಾಡ್ತಾ ಇದ್ವಿ, ನಮ್ಗೆ ಒ ಪಿ ಎಸ್ ಮಾಡ್ಲಿ, ನಮ್ಗೆ ಎಂ ಪಿ ಎಸ್ ಕಟ್ ಮಾಡಿ ಒ ಪಿ ಎಸ್ ಬರ್ಲಿಲ್ವಲ್ಲ ಅಂತ ದೊಡ್ಡ ಯೋಚನೆಯಲ್ಲಿ ಇದ್ವಿ. ಆದ್ರೆ ಇವತ್ತಿನ ದಿನ ನಮ್ಗೆ ಒಂದು ಏನೋ ಒಂದು ಆಸ್ತಿ ಸಿಗ್ದಂಗ್ ಆಗಿದೆ. ಆದ್ರೆ ನಾವು ಒಂದು ಒಂದ್ ತುತ್ತು ಅನ್ನ ತಿಂತೀವಿ, ಸಾಯವರೆಗೂ ಜೀವ ಬಿಡೋವರೆಗೂ ಒಂದ್ ತುತ್ತು ಅನ್ನದಲ್ಲಿ ಇದೀವಿ ಇವಾಗ ಅನ್ನೋದೊಂದು ಧೈರ್ಯ ನಮ್ಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ ಇಡೀ ನಮ್ KARNATAKAಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ರತ್ನಾಬಾಯಿ.
ಅಂತ.
ಅವ್ರಿಗೂ ಒಳ್ಳೇದಾಗ್ಲಿ.
ಈಗ ಮಹಾನ್ ಅಧಿಕಾರಿಗಳು ಮತ್ತೆ ಸರ್ಕಾರದ ವತಿಯಿಂದ ನಮ್ಗೆಲ್ಲರಿಗೂ ಎನ್ ಪಿ ಎಸ್ ಹೋಗಿ ಒ ಪಿ ಎಸ್ ಅನುಕೂಲವಾಗಿದೆ. ಆದ್ದರಿಂದ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ದಯಮಾಡಿ ಈಗ ಬಂದಿರುವಂತ ಏನು ರೆಕಾರ್ಡ್ಸ್ನ ಮೂವ್ ಮಾಡಿ ನಮಗೆ ಒಳ್ಳೆಯ ಅವಕಾಶವನ್ನ ಕೊಡ್ತಾರೆ ಅಂತ ಹೇಳಿ ನಮಗೆ mysuru ಜಿಲ್ಲೆಯ ಮತ್ತು ಅಕ್ಕಪಕ್ಕದ ಗ್ರೂಪ್ ಡಿ ನೌಕರರು ಮತ್ತೆ ಎಲ್ಲರಿಗೂ ಕೂಡ ಈ ಎನ್ ಪಿ ಎಸ್ ಹೋಗಿ ಎನ್ ಪಿ ಎಸ್ ಹೋಗಿ ಒ ಪಿ ಎಸ್ ಬಂದಿದೆ. ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ನಮಗೆ ಎಲ್ಲರಿಗೂ ಮೇಡಮ್ ಅವರು ಮುಂದೆ ಬೆಂಗಳೂರು ಸಾಕಷ್ಟು ದಿನ ನಮ್ಮ ಫೈಲು ತುಕ್ಕಿಡಿದು ಕೂತಿದೆ. ನಾನು ಸುಮಾರು ರಿಟೈರ್ಡ್ ಆಗಿ ನಾಲ್ಕು ವರ್ಷ ಆಯಿತು. ನನಗೆ ಎನ್ ಪಿ ಎಸ್ ಆಗಲಿ ಒ ಪಿ ಎಸ್ ಆಗಲಿ ಏನಿಲ್ಲ. ನಾನು ಇವತ್ತು ಮೈಸೂರಿಗೆ ಬರ್ಬೇಕಂತಂದ್ರೆ ಕೂಲಿ ಮಾಡಿ ಬಂದಿದ್ದೀನಿ. ಯಾಕಂತಂದ್ರೆ ಅಷ್ಟು ಸಂಕಟ ಆಗಿದೆ. ಕೆಲವು ನಮ್ಮ ಸ್ನೇಹಿತರಿಗೆ ಎಂಟುನೂರು ರೂಪಾಯಿ ಪೆನ್ಷನ್ ಬರ್ತಾರೆ. ಇವತ್ತು ಒಂದು ಮಾತ್ರೆ ತಗೊಳಕ್ಕೂ ಆಗ್ತಾ ಇಲ್ಲ. ಆದ್ರಿಂದ ದಯಮಾಡಿ ಈ ಸರ್ಕಾರ ಮತ್ತು ಅಧಿಕಾರಿಗಳು ನಮ್ಗೆ ಪೆನ್ಷನ್ಗೆ ದಾರಿ ಮಾಡಿಕೊಡ್ಬೇಕು ಅಂತ ಹೇಳಿ ತಾಯಿ ಚಾಮುಂಡೇಶ್ವರಿಲಿ ನಾನು ಮನೆ ಮಾಡಿ
ಬಹಳ ಖುಷಿಯಾಯಿತು ಬಂದು. ಆ, ನೀವು ಬಹಳ ನಮ್ಮ ಆ, ಆಸ್ಪತ್ರೆ ಇರಬಹುದು, ನಮ್ಮ ಆರೋಗ್ಯ ಇಲಾಖೆಯಲ್ಲಿ ನೀವು ಆ, ಸ್ವಚ್ಛತೆಯ ಬೆಳಿಗ್ಗೆ ಕಾಯಕಲ್ಪ ಪ್ರೋಗ್ರಾಮ್ ಮಾಡಿದ್ರು. ಸುಮಾರು ನಮ್ಮಲ್ಲೂ ಮೈಸೂರಲ್ಲಿ ಮತ್ತೆ ಕೆಲವು ಪಿ ಎಚ್ ಸಿಲಿ ರಾಜ್ಯ ಮಟ್ಟದಲ್ಲಿ ಸುಮಾರು ಆ, ಬಂದಿದೆ. ಆ, ಇದು ಆ ಅದಕ್ಕೆ ಕಾರಣ ನೀವುಗಳು, ನೀವು ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ.
ಪ್ರತಿ ವರ್ಷ ನಾನು ಬರ್ತಾನೆ ಇರ್ತೀನಿ. ನಾನು ನಿಮ್ಮ ಹತ್ರ ನೀವು ಸನ್ಮಾನ ಮಾಡಿಸ್ಕೊತಾನೆ ಇರ್ತೀವಿ. ಇದರಿಂದ ನಮಗೂ ಒಂದು ಏನಾಗಿದೆ ಅಂದ್ರೆ ಜವಾಬ್ದಾರಿ ಜಾಸ್ತಿ ಆಗಿದೆ. ನೀವು ಪ್ರತಿ ವರ್ಷ ಅಂತ ಜಾಸ್ತಿ ಜವಾಬ್ದಾರಿ ಸ್ಥಾನ ಕೊಡಿಸ್ತಾ ಇದ್ದೀರಾ. ಅಷ್ಟಲ್ಲದೆ ನಾನು ಒಂದೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ನಮ್ಮಲ್ಲಿ ನೀವು ಏನು ನಮ್ಮ ಗ್ರೂಪ್ ಒಂದು ನೌಕರರು ಇದ್ದೀರಾ, ನೀವೆಲ್ಲ ನೀವೇ ಮೊದಲು ನಮ್ಮ ಆಧಾರ ಸ್ತಂಭ ಅಂತ ಅನ್ಬೋದು ನಮ್ಮ ಆಸ್ಪತ್ರೆಗೆ. ನಾನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಜ್ಞಾಪಿಸ್ಕೊಂಡ್ರೆ ನಾನು ಆಗ ಸ್ಟಾಫ್ಸೇ ಕಮ್ಮಿ, ಒಬ್ರು ಮೆಡಿಕಲ್ ಆಫೀಸರ್, ಒಬ್ರು ಸ್ಟಾಫ್ ನರ್ಸ್, ಒಬ್ಬ ಗ್ರೂಪ್ ಡಿ. ಅಷ್ಟು ಜನ ಬಿಟ್ರೆ ಒಂದು ಪಿ ಎಚ್ ಸಿ ರನ್ ಮಾಡೋದಷ್ಟು ಸಮಸ್ಯೆ ಆಗ್ತಾ ಇದ್ದಾಗ ನಾವು ಬೆಳಿಗ್ಗೆ ಬರೋದ್ರೊಳಗಡೆ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಆ ಫೋಟೋಗೆ ಹೂವು ಹಾರ ಹೂವನ್ನು ಹಾಕಿ ಒಂದು ಎದುರು ಕಡೆ ಹಚ್ಚಿರ್ತಾ ಇದೆ ನಮ್ಮ ಗ್ರೂಪ್ ಡಿ ಅವರು. ಯಾಕೆಂದ್ರೆ ನಮ್ಮ ಸಂಸ್ಥೆ ಶುರು ಆಗಕ್ಕೆ ಯಾಕೆ ನೆನ್ಸ್ಕೊತೀನಿ ಅದು ಇವತ್ತು ನಾನು. ಇವಾಗ ನಮ್ಗೆ ನಂಬರ್ಸ್ ಜಾಸ್ತಿ ಇದಾರೆ, ಗ್ರೂಪ್ ಡಿ ಜಾಸ್ತಿ ಇದಾರೆ, ಆಮೇಲೆ ಎಲ್ಲ ಅವಾಗೆಲ್ಲ ಒಂದೊಂದು ಪಿ ಎಸ್ ಒಬ್ರು ಕೊಟ್ರೆ ಹೆಚ್ಚಿತ್ತು, ಈಗ ಇಬ್ಬರನ್ನ ಮೂರು ಜನ ಕೊಡ್ತಾರೆ. ಆ ತರ ಇರುವಾಗ ಬೇರೆ ಇನ್ಯಾವ್ದು ಎನ್ ಎಚ್ ಎಂ ಅಂತ ಬಂತು, ಆ ಒಂದು ಅಂಡರ್ ನಲ್ಲಿ ಗ್ರೂಪ್ ಡಿಸ್ ಕೊಡ್ತಾರೆ. ಈ ತರ ಇರುವಾಗ ಇವಾಗ ಸಹಕಾರ ಏನ್ ಸರ್ಕಾರ ಈಗ ಸಹಕಾರ ಮಾಡ್ತಾ ಇದೆ ನಮ್ಗೆ, ಅದ್ರಲ್ಲಿ ಅಡಿಷನಲ್ ಇದೆ. ಮುಂಚೆ ಬರೀ ಪರ್ಮನೆಂಟ್ ಎಂಪ್ಲಾಯ್ಸ್ ಇದ್ದಾಗ ನಾನು ನೋಡಿ ನಾನು ಹೇಳ್ತಾ ಇರೋದು ಒಂದು ಇಪ್ಪತ್ತು ವರ್ಷದ ಹಿಂದ್ಗಡೆ, ಇಪ್ಪತ್ತು ವರ್ಷದಿಂದ ಮಾತಾಡ್ತಾ ಇರೋದು. ಅವಾಗಿಂದ ನಾನು ಜ್ಞಾಪಿಸ್ಕೊಂತ ಇದ್ದೀನಿ. ನೀವೊಂದು ನಿಮ್ಮ ಸೇವೆ ಭಾರಿ ಅಪಾರ, ನಿಮ್ದು ನಿಜವಾಗ್ಲೂ ಒಂದು ನಿಷ್ಕಳಂಕ ಸೇವೆ ಅಂತ ಹೇಳ್ತೀನಿ.
ಕೊಂಡು ಕೇಳೋ ರೀತಿ ಹೆಂಗಿರುತ್ತೆ ಅಂದ್ರೆ ನಾವಿಲ್ಲ ಅಂತ ಹೇಳಕ್ಕೆ ಆಗಲ್ಲ. ಆ ಒಂದು ಇದಕ್ಕೆ ನಮ್ಮ ಒಂದು ಫಂಕ್ಷನ್ಸ್ ಎಲ್ಲ ಇದ್ರೂ ಸಹ ನಾವು ಅವರ ಒಂದು ಆ, ಆಧಾರಕ್ಕೆ ಹೋಗ್ಬಿಟ್ಟು ಇಲ್ಲಿ ಬಂದಿರ್ತೇವೆ. ಆ, ನಿಮ್ಮ ಏನು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರೆ ಇದು ನಿಮಗೆ ಒಳ್ಳೆ ಒಂದು ಕ್ಯಾಲೆಂಡರ್ ಅಂತ ಹೇಳಿದ್ರೆ ನಮ್ದು ಟೈಮ್ ಟೈಮ್ ಮ್ಯಾನೇಜ್ಮೆಂಟ್. ಸೊ ನಿಮ್ಮ ಒಂದು ನಾವು ಪ್ಲಾನ್ ಮಾಡ್ಕೊಳ್ಳುವಂಥದ್ದು, ಕೆಲಸ ಮಾಡುವಂಥದ್ದು. ಸೊ ಇದನ್ನ ನೀವೇನು ಬಿಡುಗಡೆ ಮಾಡಿದ್ರೆ ಇದ್ರ ಪ್ರಕಾರ ನೀವು ಪ್ಲಾನ್ ಮಾಡ್ಕೊಂಡು ನಿಮ್ಮ ಒಂದು ಕೆಲಸದ ಕರ್ತವ್ಯದಲ್ಲಿ ಆ, ನೀವು ಚೆನ್ನಾಗಿ ಮ- ಮುಂದೆ ಬನ್ನಿ. ಆ, ಮತ್ತೆ ಒಂದು ಹೇಳಿದ್ರು ಈಗಾಗಲೇ ಜಯಂತ್ ಅವ್ರು ಹೇಳ್ದಂಗೆ, ಒಂದು ಆಫೀಸ್ ಆಗ್ಲಿ, ಒಂದು ಹಾಸ್ಪಿಟಲ್ ಆಗ್ಲಿ, ನಾವು ಖುಷಿಯಾಗಿ ಕೂತ್ಕೊಂಡು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಅದು ಸ್ವಚ್ಛವಾಗಿ ಒಂದು ಆ, ಆ, ಶುಭ್ರತೆಯಿಂದ ಕೂಡಿ ಒಂದು ಖುಷಿಯಾದ ವಾತಾವರಣ ಇದ್ರೆ ಮಾತ್ರ ನಾವಲ್ಲಿ ನಾವು ಸಹ ಕಷ್ಟಪಟ್ಟು ಕೆಲಸ ಮಾಡುವಂತ ಒಂದು ವರ್ಕಿಂಗ್ ಎನ್ವೈರನ್ಮೆಂಟ್ ಕ್ರಿಯೇಟ್ ಆಗುವಂಥದ್ದು. ಅದಕ್ಕೆ ನೀವೇ ಎಲ್ಲರೂ ಕಾರಣರಾಗಿರ್ತೀರಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.